ಹ್ಮ್ ಲಗುನ ಗಾಡಿ ಮೇಲೆ ಹೋಗಿ ಲಗುನ ಬಂದ್ಬಿಡೋಣಂತ ಎಲ್ಲಿ ಬಸ್ಸಿಗೆ ಕಾಕು ತ ಕುಂದ್ರದು ಬಸ್ನ ನೋಡಿಲು ಈಗ ಅದಕ್ಕ ಗಾಡಿ ಮೇಲೆ ಹೋಗಿ ಗಾಡಿ ಮೇಲೆ ಗಾಡಿ ಮೇಲೆ ಹೋಗಿ ಗಾಡಿ ಮೇಲೆ ಲಗುನ ಬಂದ್ಬಿಡ್ತೇವಂತ ಎಲ್ಲಿ ಬಸ್ಸಿಗೆ ಕುಂದ್ರುದು ಎಷ್ಟು ತಡಾಕೋ ಬಸ್ ಅದಕ್ಕ ಎಲ್ಲಿ ಕೈಯ್ಯನ್ ಗಾಡಿ ಆದ್ರ ಲಘು ಹೋಗಿ ಲಘು ಬಂದ್ಬಿಡ್ತೇವಂತ பூனே சோர்ல ஜாலி ரெய்ஹேல் அல்வர நமக்கு தந்திர் விட்ரிக்க ரொக்கா கொட்ட எண்ணி வேஸ்ட் அல்ல பஸ் பிரி அது பர்த்தி அத்தியர் பிரியாக பிரியாகி அல்வாவா நீ நோட் நீடி தகிரி ரொக்கி மாவர எஸ் தேஸ்ட்ரி அவ் லெக்க லாக்கி லெக்கிரி அந்த ಏರಿ ಏನ್ ಕರೆಕ್ಟ್ ಅಂತತಿ ಆ ಕೇಳಿ ಅಂತ ಇವ್ರ ಕೇಳಿ ಅಂತ ಅದೆಲ್ಲ ಗೊತ್ತಿಲ್ಲರಿ ನನಗೆ ಮಾತ್ರ ಗಾಡಿ ತಗೊಂಡು ಕರ್ಕೊಂಡು ಹೋಗ್ಬೇಕು ನೀವು ಏ ಹಂಗಲ್ಲ ನೀನು ಬಸ್ಸಿಗೆ ಹೋಗಿ ಬಂದ್ಬಿಡು ನನಗೆ ಹೊಲ್ದಾಗ ಕೆಲಸ ಅದಾವ ಮತ್ತೆ ಕೆಲಸ ರಾಕೋ ಸುಳ್ಳ ನಾ ಎದಕ್ಕೆ ಬರ್ಲಿ ಆ ಅದೆಲ್ಲ ಗೊತ್ತಿಲ್ಲ ನನಗೆ ನೀವು ಈಗ ಗಾಡಿ ತಗೊಂಡು ಬಂದಿರ ನಾನು ಕರ್ಕೊಂಡು ಹೋಗಕ ಗಾಡಿ ಮೇಲೆ ಕರ್ಕೊಂಡು ಹೋಗಬೇಕು ನನ್ನ ನಾ ಏನು ಬಸ್ಸಿಗೆ ಹೋಗಕ ಅಲ್ಲೇ ಏ ಹಂಗಲ್ಲ ಕೇಳಿಲ್ಲ ನನ್ನ ಒಂದಿಟ್ ನನ್ನ ಮಾತು ಆ ಕೇಳೋದಿಲ್ಲ ಹೇಳೋದಿಲ್ಲ ಈ ಕರ್ಕೊಂಡು ಹಕ್ಕಿರ ಇಲ್ಲ ಇಲ್ಲ ಅಂದ್ರೆ ಮತ್ತೆ ನೋಡ್ರಿ ಏನಕತೆ

உம் ஹோ திரி நீ இது ஊரிடிர அல்ல ஒன்னு கத்திரியாக நான் நானும் ஊரிகண்டே நீட அது இன்னல் கால் பஸ் பாடியா அது கத்திரி முந்தேன்தான் ஈட்டி அது முர மந்தி குந்த பஞ்சர் ஆகத்தது மத்தெல்ல கொகும் பிரியதாவும் நான் ஏன்னா அஸ்ட் வஜு நீடி நான் அஸ் வஜ்

ಏ ನಾವ್ ಹೋಗ್ಯಾ ನೀ ಹಂದ್ರಲ್ ಮ್ಯಾಲ ಕುಂತ್ಬಿಡಲ್ಲ ಹೆಂಗ್ ಕೂಡ ಗಾಡಿ ಆಗತ್ತೀ ಲಗು ಲಗು ಘಹಡಿ ರೀ ಪಾ ಸ್ಪೀಡ್ ಬಿಡ್ಬೇಕರಿ ನೀವು ಹಂಗಾ ಹೋಗ್ರೆ ಅಂತ ಹೋಗಬೇಕು ನೀವೇನು ಚಕಡಿ ಬ್ಯಾಂಡ್ ಹೊಂಟಾಗ ಹೊಂಟಿರಿ ಇದಕ್ಕಿಂತ ನಡಕೊಂಡ್ ಹೋಗ್ರೆ ಅಲ್ಲಿಗುನ ಹೊಕ್ಕಿದ್ದಿ ಲಗು ಲಗು ಬಿಡ್್ರಿ ಬಿಡಾಕತ್ತನಲ್ರಿ ಕಲಾಕರ್ ಕುಂದ್ರಕ ಜಗಾ ಇಲ್ಲ ರೀ ನನಗೆ ಇಲ್ಲಿ ಇನ್ನ ಜೋರ್ ಬಿಡ್ಬೇಕಂತ ಇವ್ರಿಗೆ ಜೋರ್ ಬಿಟ್ನಿ ಅಂದ್ರೆ ಎಲ್ಲಿರ ಹೋಗಿ ಬೀಳ್ತಿರ್ ನೋಡ್ರಿ ಇಬ್ರು ನೀವು ಬಿಳೋದಲ್ಲ ನಾನು ಬಿಳ್ಸ್ತಿರಿ ಯವ್ವ ನನ್ನ ಕಾಲ ಏರಿ ನನಗೆ ಇಲ್ಲಿ ಕುಂದ್ರಕ ಆಗಲ್ದೆ ನಡಕ್ ಸಿಕ್ಕೊಂಡ್ ಒದ್ದೆಡಕತ್ತೆ ನಾನು ನೀನಲ್ಲನೇ ಗಾಡಿ ಮೇಲೆ ಹೋಗುನ್ ಗಾಡಿ ಮೇಲೆ ಹೋಗುನ್ ಅಂದಿದ್ದ್ ಆನ್ ಬೋಸ್ ನಾ ಏನ್ ಏನು म्हटಲದಕ ಕಡಿಯ ಪಾರಕ ಎಷ್ಟೋತ್ ಇಲ್ಲಿ ಕತ್ರೆ ಗಿಡಕ್ ಬಿಡ್ತೇನೆ ನಾನು ಆಮೇಲೆ ರಾಮ್ ರಾಣಿ ಅಂಗ್ ಕುಂತ್ಕೊಂಡು ನೀವ್ ಹೋಗಂತೀಯ ನಿಮ್ದ ಗಾಡಿ ಆಮೇಲೆ ಇಬ್ರು ನೀವಿಬ್ರೆ ಇಲ್ಲಿ ಕತ್ರಿ ಮಠ ಒಂದ್ ಈ ತಡ್ಕೋ ಬಂದ ಬಿಡ್ತ ಇನ್ನೊಂದ್ ಹತ್ತು ನಿಮಿಷ ಗೌಡ್ರ ಸ್ಪೀಡ್ ಬಿಡ್ರಿ ನೀವ್ ಬಡಬಡ ಬಡ ಬಿಡ್ರಿ ಎತ್ತಾಗ ನೋಡ್ರಿ ಪಾರಕ್ ಪಾಪ ಎಷ್ಟು ತ್ರಾಸ್ ಮಾಡ್ಕೋತಾಳು ಲಘು ಲಘು ಬಿಡ್ರಿ ನೀವು ನೋಡ್ರಿ ಮತ್ತ ಸ್ಪೀಡ್ ಬಿಡ್ತಾನೆ ಬಿದ್ರು ಗೊತ್ತಿಲ್ಲ ನನಗ ಗಟ್ಟ ಹಿಡ್ಕೊಂಡ್ ಕುಂದ್ರಿ ಅಯ್ಯ ಗೌಡ್ರ ನೀವು ಬಿಟ್ಟಾರ ಬಿಡ್ರಿ ನಾವ್ ಗಟ್ಟ ಹಿಡ್ಕೊಂಡ್ ಕುಂತೇವಿ ಬಿಡುದು ನಾವು ಬಿಡ್ರಿ ನೀವು ಸ್ಪೀಡ್ ಅಯ್ಯ ರೈಯ ಹೋಲ್ರಿ ಸ್ಪೀಡ್ ಗೆ ಹೋಗ್ಲಿ அது அப்போத் தான் ஊரக முறீத்து நந்த அந்தாடி நீட்ட நம கு ஜ இல்ல கு

ನೀವು ಅಲ್ರಿ ಏನು ಓಡ್ಸಾಕ್ ಬರೋದಿಲ್ಲ ಅಂತ ಹೇಳಿ ನೀವ ಅಲ್ಲನ್ರಿ ಎಮ್ಮಿ ಬಂತು ಎಮ್ಮಿ ಬಂತ ಅಂತ ಹೇಳಿ ನಾನು ಹೆದರ್ಸ್ತಾರ ಮೊದ್ಲ ಗಾಡಿ ಓವರ್ಲೋಡ್ ಆಗೇತಿ ನನ್ ಕರ್ಕೊಂಡ ಕರ್ಕೊಂಡು ಹಾಕಿದ್ನಿ ರೀ ನಾ ಹಗರ್ಕ ಹೊಡ್ಕೊಂಡು ಬಂದ ನೀವು ಹತ್ತಿ ಕುಂತ್ರಿ ಜಿಗದ ನಾನು ಅಂತ ಹೇಳಿ ಫುಲ್ ಓವರ್ಲೋಡ್ ಆತ್ರಿ ಗಾಡಿ ಹಗರ್ಕ ಹೊಂಟನಿ ಸ್ಪೀಡ್ ಹೋಗ್ರಿ ಸ್ಪೀಡ್ ಹೋಗ್ರಿ ಅಂತ ಹೋಗ್ಸಾಕ್ ಹಚ್ಚಿ ಎಮ್ಮಿ ತಂದ್ರೆ ಅದನ್ನ ನೋಡಾಕ್ ಹೋದ್ನಿ ಮತ್ತ ಬಿತ್ರಿ ಅದ್ ಗಾಡಿ

ಏ ಕಲ್ಲಿ ಗು ಅಲ್ಲಿ ನಮಗ್ ನಾನು ಊರಿಗೆ ಹೋಗುದು ಬಿಟ್ಟಿದ್ದೆಲ್ಲೇ ನಾನು ನನ್ ಅಂತ ಚಂದ ಗಾಡಿಯಾಗಿ ಹೊಂಟಿದ್ದೀವಿ ಬಂದ್ಲೋಕು ನಾನು ಬರ್ತೇನೆ ನನ್ನ ಕತ್ರಿ ಓಟ ಬೇಡ್ರಿ ಅಂತೇಳಿ ಈಗೆಲ್ಲ ಕೂಡ ಹಾರ್ಗೆಡ್ಸಿದ್ವಿ ನನ್ಗಿಂಗ್ ಗೊತ್ತಿತ್ತ ಪಾರಕ ಹಿಂಗತೇಳಿ ನಾನು ಗೌಡ್ರು ಚಂದ ಗಾಡಿ ಹೇಳಿ ಬನ್ನಿವಾ ನನಗೆ ಹಿಂಗಂತೇಳಿ ಗೊತ್ತೇಗಿದ್ದಿಲ್ಲ ರೈವ ನಿಮ್ ಜೊತೆ ಒಳೆಯ ಬನ್ನಿ ನೋಡಿ ನಿಮ್ ಸಂಬಂಧ ನಾ ಊರಿಗೆ ಹೋಗುದು ಬಿಡುವಂಗಾತ ഫസ്റ്റ് ടൈം നമ ചാനൽ നോടാത്ത ദയവിട്ടു സബ്സ്ക്ൈബ് മാറി